ಆಗಿದೆ. ಉಪ್ಪು ಖಾರ ಹುಳಿ ಎಲ್ಲ ಹಾಕೊಂಡು ಮಾಕ್ಟೇಲ್ ಕುಡಿಬೋದು. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ಡೆಲ್ಲಿಗೆ ಬಂದು, ಡೆಲ್ಲಿಯಿಂದ ನಾನು Gurgaon ಬಂದು, ಗುರ್ಗಾಂವಿಂದ ಝೋಕಾ ಡಿನ್ನರ್ ಅಂತ ಹೇಳಿ ನಾನು ಒಂದು ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿದ್ರೆ, ಹಾಗೆ ನಿಮಗೆ ಮಾಕ್ಟೆಲ್ ಹೇಗೆ ಮಾಡ್ತಾರೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ.
ನೋಡಿ, ಇಲ್ಲೇ ಸ್ಟಾಫ್ ಇನ್ನೂ ಒಳಗಡೆ ಇದ್ದಾರೆ. ಇದು ಹೊಸ್ದಾಗಿ ಮಾಡಿರೋದು ಹೋಟೆಲ್ ಇದು. ಬಟ್ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಬೇಗ ಕೂಡ ಟೇಬಲ್ಗೆ ಊಟ ಬೇಗ ಫಾಸ್ಟಾಗಿ ತಂದು ಕೊಡ್ತಾರೆ. ಮತ್ತು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಫ್ರೆಂಡ್ಲಿ ನೇಚರ್ ಅಂತ ಹೇಳ್ಬೋದು ಹೋಟೆಲ್ ಅಂತ. ನನಗೆ ತುಂಬ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದೆ. ಇಲ್ಲೆಲ್ಲ ತುಂಬ ರೀಲ್ಸ್ ಕೂಡ ಮಾಡಿದೆ ನಾನು ಇಲ್ಲಿ. ನೋಡಿ, ಇವರೆಲ್ಲ ಸ್ಟಾಫ್ ಅವರು. ಎಲ್ರಿಗೂ ಹಾಯ್, ಎಲ್ಲರಿಗೂ ಹೇಳಿ, ಕರ್ನಾಟಕ ಜನತೆಗೆ ನಮಸ್ಕಾರ.
ಕರ್ನಾಟಕ ಜನತೆಗೆ ನಮಸ್ಕಾರ.
ಜನತೆಗೆ ನಮಸ್ಕಾರ. ಹಾಯ್.
ಹಾಯ್.
ನನಗಂತೂ ತುಂಬ ಖುಷಿ ಆಯಿತು. Staff is very supported to everyone. ತುಂಬ ಚೆನ್ನಾಗಿ ಇದು ಮಾಡಿ, ತುಂಬ ಟೇಸ್ಟಿಯಾಗಿತ್ತು ಫುಡ್ ಅಂತೂ. ನಾನಂತೂ ನೋಡಿ ಎಲ್ಲ ಫುಲ್ಲು ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ನೋಡಿ ಮಾಡ್ತಾನೇ ಇದ್ದೀನಿ ಇನ್ನೂ ಪ್ರಾಕ್ಟೀಸು. ರೀಲ್ಸ್ ಮಾಡೋಕ್ಕೂ ಕೂಡ ಇವ್ರು ಸಪೋರ್ಟ್ ಮಾಡಿದ್ರು. ಬನ್ನಿ, ನೀವು ಬನ್ನಿ. I I I.
आजा आजा।
ಇವರು ಕೂಡ ಸಪೋರ್ಟ್ ಮಾಡೋದು ನಾನು ರೀಲ್ಸ್ ಮಾಡ್ಬೇಕಾರೆ. ಇವರು ಕೂಡ ಸಪೋರ್ಟ್ ಮಾಡೋದು ನಾನು ರೀಲ್ಸ್ ಮಾಡ್ಬೇಕಾರೆ. ಸಪೋರ್ಟಿವ್ ಪರ್ಸನ್ ಅಂತ ಹೇಳ್ಬೋದು ಎಲ್ಲರಿಗೂ. खाना बहुत अच्छा था।
Thank you, ma'am.
Really I enjoy. सब मैं दो प्लेट खा लिया। बोला क्या है उसका?
Chilli chicken.
Chilli chicken और मुर्गा।
तंदूरी मुर्ग। मुर्ग टिक्का।
तंदूरी मुर्ग टिक्का।
मुर्ग
हाँ, वो बहुत अच्छा था, मेरे को एंजॉय किया। बट आप लोगों ने कैसा है ना, बहुत प्यार दिया, प्यार से कस्टमर्स को अटेंड कर दिया आप लोगों ने, वही इम्पोर्टेंट चीज़ है।
यस, राइट। हमें भी मैम बहुत अच्छा लगा आपसे मिलके और सारी चीज़ें आप
<laughs> हाँ। बोलिए बोलिए बोलिए।
अच्छा लगा मैम आपसे।
अच्छा लगा?
Yes, आपका डांस बहुत अच्छा लगा मैम मुझे।
वाह, enjoy किया?
<laughs> Yes ma'am, yes ma'am.
आप भी करेगा मेरे साथ तो?
नहीं मैम, हमें तो आता ही नहीं डांस करना।
ए, मेरे साथ एक डांस कर लो।
मैम आता नहीं है।
ट्राई करेगा थोड़ा।
<laughs> डांस करना नहीं आता मैम।
ए, बोलो यार आपका फ्रेंड को ट्राई करो, करेगा?
<laughs> नहीं मैम, डांस नहीं आता वैसे, डांस नहीं आता मैम।
थोड़ा। डांस नहीं आएगा?
नहीं, अभी पहले सीखूंगा फिर करूंगा ma'am. Next time, next time.
next time आएगा ना? Next time बिल्कुल डांस ट्राई करो।
Yes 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 ma'am.
आप भी करेगा?
Yes.
ये आपका नाम क्या है?
सूरज।
सूरज?
नहीं, इसका नाम दीप, सूरज नेगी।
सूरज नेगी।
यस।
आपका? आपका ದೀಪಕ್. ನೋಡಿ, ಇವರಿಬ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ವಿಡಿಯೋಸ್ ಮಾಡ್ಬೇಕಾದ್ರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ನಾನು ನೋಡಿ ತೋರಿಸಿ ನೋಡಿ. ಮತ್ತು ನನ್ನ ಇಂಟೀರಿಯರ್ ಡಿಸೈನ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಇಂಟೀರಿಯರ್ ಡಿಸೈನ್ ಮಾಡಿದ್ದು ಹೋಟೆಲ್ದು, ಮತ್ತು ಫುಡ್ಡು ಕೂಡ ಅಷ್ಟೇ ಟೇಸ್ಟ್ ಆಗಿತ್ತು. ಏಕೆ?
तंदूरी मुर्ग टिक्का।
ಸೂಪರ್ ಆಗಿದೆ, ಸ್ಪೈಸಿ ಆಗಿದೆ, ಉಪ್ಪು ಖಾರ ಹುಳಿ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಚೆನ್ನಾಗಿ ಹಾಕಿದ್ದಾರೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಚಿಲ್ಲಿ ಚಿಕನ್ ಚೆನ್ನಾಗಿದೆ, ಸ್ವೀಟು ಖಾರ ಎಲ್ಲ ಮಿಕ್ಸಿಂಗ್ ಇದೆ.
ये लेमन जूस,
ಲೆಮನ್ ಜ್ಯೂಸ್ ಏ ಕಿತ್ನಾ?
ये 30 ml ma'am.
30 ml, 30 ml lemon juice, 4 piece.
Lemon chunks 4 piece
ಮತ್ತು ಹಸಿ ನಿಂಬೆಹಣ್ಣು.
and lemon <laughs> mint leaf, brown sugar ma'am,
ಅವ್ರು ಏಕೆ brown sugar ಹಾಕ್ತಾ ಇದ್ದಾರೆ. ಇದು ನನಗೋಸ್ಕರ ಸ್ಪೆಷಲ್ ಆಗಿ ಮಾಡ್ಕೊಡ್ತಾ ಇರೋದು.
and muddle.
ಥೋಡಾ ಸ್ಮ್ಯಾಶ್ ಕರ್ನಾ ಏನಾ?
Yes ma'am, muddle करना मैम.
ಹಾಂ,
Mint mojito, 10 ml mint mojito ma'am, mint mojito, blue lagoon syrup, blue lagoon syrup,
ಏಕೆ mint mood? ಹಾಂ, ಇಸ್ಮೆ Sprite.
Sprite ma'am.
ಹಾಂ, Ready.
Yes ma'am, ready.
ನನಗೋಸ್ಕರ ಇದು ಮಾಕ್ಟೇಲ್ ಮಾಡಿಕೊಟ್ಟಿದ್ದಾರೆ, ತುಂಬ ಪ್ರೀತಿಯಿಂದ, ಇದು ಎರಡು ಪಟ್ಟಷ್ಟು ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ. ಸೊ ಟೇಸ್ಟ್ ಮಾಡ್ತೀನಿ. ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹುಳಿನೂ ಇದೆ, ಜೊತೆಗೆ ಸ್ವೀಟ್ಸ್ ಇದೆ, ಇದು ಪುದೀನ ಸ್ಮೆಲ್ ತುಂಬ ಚೆನ್ನಾಗಿದೆ, ಲೆಮನ್ನು ಎಲ್ಲನೂ ಕೂಡ ಆ ಸ್ಮೆಲ್, ಆ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಇಷ್ಟ ಆಯಿತು ನನಗೆ ಈ ಹೋಟೆಲ್ ಮಾಡಿರೋದು ನನಗೆ. Thanks to Suraj Negi, did very well. Thank you. मेरे को बहुत पसंद हो गया ये आप बना रहे, बहुत प्यार से, प्यार में बना लिए ना, इसलिए बहुत अच्छा आ गया. Nice, have a good day. ಸಮ್ಮರಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ, ನಿಮಗೆ ಸಮ್ಮರಲ್ಲಿ ಕೂಡ ಈಗ ನೋಡ್ಕೊಂಡಿದ್ರಲ್ವಾ ಫ್ರೆಂಡ್ಸ್, ನೀವು ಕೂಡ ಸಮ್ಮರಲ್ಲಿ ಈ ಥರ ಜ್ಯೂಸ್ ಮಾಕ್ಟೇಲ್ ಮಾಡ್ಕೋಬೇಕು ಅಂತ ಆಸೆ ಆದರೆ, ಸೊ ಆಲ್ರೆಡಿ ನಾನು ವಿಡಿಯೋದಲ್ಲಿ ಹಾಕಿದ್ದೀನಲ್ಲ, ನೀವು ನೋಡಿಕೊಂಡು ನೀವು ಮಾಡ್ಕೋಬೋದು, ಕುಡಿಬೋದು, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. Thank you, bye, have a nice.